Kagwad ತಾಲೂಕಿನ ಉಗಾರ್ ಖುರ್ದ ಐನಾಪುರ್ ಮಾರ್ಗದ ಬಾರಿಗಡ್ಡೆಯ ರಾಜೇಂದ್ರ ಕಾಂಬ್ಳೆ ಅವರ ತೋಟದವರೆಗಿನ ಎರಡು ಕಿಲೋಮೀಟರ್ ರಸ್ತೆ ಹಾಗೂ ಕೃಷ್ಣ ಕಿತ್ತೂರು ಜಾಕೆವೆಲ್ ಸಿಡಿ ಸಹಿತ ರಸ್ತೆ ಒಟ್ಟು ಮೂರು ಕೋಟಿ ರೂಪಾಯಿ ಕಾಮಗಾರಿಗೆ ಶುಕ್ರವಾರ ಶಾಸಕ ರಾಜು ಕಾಗೆ ಭೂಮಿ ಪೂಜೆ ನೆರವೇರಿಸಿದರು. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ರಾಜು ಕಾಗೆ, ಪ್ರವಾಹ ವೀಕ್ಷಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದಾಗ ರಸ್ತೆ ಸುಧಾರಣೆಯ ಅನುದಾನ ಬೇಡಿಕೆ ಇಟ್ಟಿದ್ದೆ. ಇದೀಗ ಹತ್ತು ಕೋಟಿ ಅನುದಾನ ನೀಡಿದ್ದಾರೆ. ಇವತ್ತಿನ ದಿನ ಎರಡು ರಸ್ತೆ ಭೂಮಿ ಪೂಜೆ ನೆರವೇರಿಸಿದ್ದೇನೆ. ಇನ್ನು ಕೃಷ್ಣ ಕಿತ್ತೂರು ಗ್ರಾಮದ ಜಾಕ್ವೆಲ್ ರಸ್ತೆ ಮಾರ್ಗಕ್ಕೆ ಸುಮಾರು ಎರಡ್ನೂರು ಕುಟುಂಬಗಳಿದ್ದು, ಶಾಲಾ ಮಕ್ಕಳಿಗೆ, ರೈತರಿಗೆ ರಸ್ತೆ ಇಲ್ಲದೆ ತೊಂದರೆ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ಕೋಟಿ ಅನುದಾನದಡಿ ಸಿಡಿ ಸಹಿತ ರಸ್ತೆ ಕಾಮಗಾರಿಗೆ ಇವತ್ತು ಚಾಲನೆ ನೀಡಿದ್ದೇನೆ ಎಂದು ಅವರು ತಿಳಿಸಿದರು. ಈ ಸಮಯದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವೀರಣ್ಣ ವಾಲಿ, ಗುತ್ತಿಗೆದಾರರ ಅಮಸಿದ್ದ ಮಂಗಳೂರು, ಶಿವಶಕ್ತಿ ಇನ್ಫ್ರಾಸ್ಟ್ರಕ್ಚರ್ ಮಾಲೀಕರಾದ ರವಿ ಮಾಳಿ, ಅಜಯ್ ಮಾಳಿ, ರಾಜೇಂದ್ರ ಕಾಂಬ್ಳೆ, ಜನಸೇವಕ ವಿನಾಯಕ ಕಾಂಬ್ಳೆ ಸೇರಿದಂತೆ ಅನೇಕರು ಇಲ್ಲಿ ಉಪಸ್ಥಿತರಿದ್ದರು.
ಯಾರಿಗೆ?
ಯಾಕಡೆ ಕೂಡ
ಏನ್ರಿ ದೇಶಪಾಂಡೆ ಅವರು ಗುರುಗಳೇ?
ಯಾರು ಸಕ್ರಿಯ ಅದ ಎಲ್ಲ ತೆಗೀರಿ.
ಕೇಳಂಗಿಲ್ಲ ಮಂದಿ, ಒಟ್ಟ ಹೇಳಿದ್ರೆ ಯಾರು ಕೇಳಂಗಿಲ್ಲ. ಪೇಡೆ ಇಡ್ತಾರ, ಪೇಡೆ ಮೇಲೆ ನೀರು ಬಿಡುದ. ಕೊಡೋ ಜೊತೆ ನೀರು ಬಿಡು ಬಿಡು. ಹಂಗೆ ಹೊಡಿದು. ಏ, ಇದು ಆ ರೋಡ್ ಅಪ್ಪಿ ಇಲ್ಲ. ಓಕೆ.
ಯಮನು ಮುಂದ್ ಬಾ.
ಒಂದು ಈ ಪ್ರವಾಹ ವೀಕ್ಷಣೆಗೆ ಬಂದಾಗ ಇಲ್ಲಿ ರಸ್ತೆಗಳು.